ಅಗರ್ವಾಲ್ ಐ ಹಾಸ್ಪಿಟಲ್ನವರು ಇವತ್ತು ಏನಂದರೆ ನೇತ್ರದಾನದ ಕುರಿತು ಏನಂದರೆ ಜಾಗೃತಿ ಅಭಿಯಾನ ಮಾಡ್ತಾ ಇದ್ದಾರೆ. ಅದಕ್ಕೆ ಏನಂದರೆ ಸ್ಕೂಲ್ನ ಎಲ್ಲ ಮಕ್ಕಳು ಮತ್ತು ಏನಂದರೆ ಡಾಕ್ಟರ್ ಅಗರ್ವಾಲ್ ಐ ಹಾಸ್ಪಿಟಲ್ನ ಎಲ್ಲ ವೈದ್ಯಾಧಿಕಾರಿಗಳು, ಆ ಸ್ಕೂಲ್ನ ಪ್ರಿನ್ಸಿಪಲ್ ಮೇಡಮ್ ಅವರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಏನಂದರೆ ಮಕ್ಕಳಿಗೆ ಏನಂದರೆ ಈ ಒಂದು ವಯಸ್ಸಿನಲ್ಲಿನೇ ಸಮಾಜದ ಕುರಿತು ಅವರ ಜವಾಬ್ದಾರಿ ಏನು, ಇವನ್ ಏನಂದರೆ ಒಬ್ಬ ವ್ಯಕ್ತಿ ಏನು ಅವನ ಬ್ರೈನ್ ಡೆತ್ ಆದ ಸಂದರ್ಭದಲ್ಲಿ ಅವನ ದೇಹದ ಅಂಗಾಂಗಗಳನ್ನು ಏನು ದಾನ ಕೊಡುವಂಥದ್ದು, ಆ ಮೂಲಕ ಏನಂದರೆ ಇನ್ನೊಬ್ಬರಲ್ಲಿಯೂ ಕೂಡ ಆ ವ್ಯಕ್ತಿ ಬದುಕಬಹುದು. ಆ ರೀತಿ ಕೂಡ ನೇತ್ರದಾನ ಅನ್ನುವಂಥದ್ದು ಒಂದು ಬಹಳ ನೋಬಲ್ ಆದಂತಹ ಐಡಿಯಾ ಇದೆ, ನೋಬಲ್ ಕಾನ್ಸೆಪ್ಟ್ ಇದೆ. ಅದನ್ನು ಜನಜಾಗೃತಿ ಮಾಡೋದ್ರ ಮೂಲಕ ಮಕ್ಕಳ ಮೂಲಕ ಏನಂದರೆ ಹಿರಿಯರಿಗೆ ಜಾಗೃತಿ ಮಾಡುವಂತಹ ಈ ಒಂದು ವಿನೂತನವಾದಂಥ ಕಾರ್ಯಕ್ರಮ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಕೂಡ ಏನಂದರೆ ನನ್ನ ಅಂಗಾಂಗಗಳನ್ನು ಈಗಾಗಲೇ ದಾನ ಮಾಡಿದ್ದೇನೆ ನಾನು ಕೂಡ. ಸೊ ಅದೇ ರೀತಿ ಎಲ್ಲ ನಾಗರಿಕರು ಕೂಡ ಆ ಥರ ಮಾಡೋದ್ರಿಂದ ನಾವು ಏನಂದರೆ ಯಾರಿಗೆ ನಿಜವಾಗಲೂ ಅವಶ್ಯಕತೆ ಇದ್ದಾಗ ಒಬ್ಬ ವ್ಯಕ್ತಿ ಏನಂದರೆ ಇನ್ನು ವಾಪಸ್ಸು ಅವನನ್ನು ಬ್ರೈನ್ ಡೆತ್ ಅಂತ ಸಂದರ್ಭಗಳಲ್ಲಿ ವಾಪಸ್ಸು ಅವನು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂದರ್ಭ ಬಂದಾಗ ಇನ್ನೊಬ್ಬರಿಗೆ ಏನಂದರೆ ಅವುಗಳನ್ನು ಆ ಅಂಗಾಂಗಗಳನ್ನು ಕೊಡೋದ್ರ ಮೂಲಕ ಇನ್ನೊಬ್ಬರ ಬದುಕನ್ನು ನಾವೇನಂದರೆ ಉಳಿಸುವಂಥದ್ದು, ಬೆಳೆಸುವಂಥ ಕೆಲಸ ಮಾಡ್ಬೋದು ಅಂತೇಳಿ ನನಗನ್ಸುತ್ತೆ. ಇದೊಂದು ಒಳ್ಳೆಯ ನೋಬಲ್ ಐಡಿಯಾ ಅವ್ರು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೇನೆ.
ನೇತ್ರದಾನ ಮಹಾದಾನ ಅನ್ನೋದು ಸಮಾಜದಲ್ಲಿ ಬಹಳಷ್ಟು ಜನಗಳಿಗೆ ಗೊತ್ತಿದೆ, ಸುಮಾರು ಜನಗಳಿಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಒಂದು ಅರಿವು ಮೂಡಿಸೋದಕ್ಕೆ ನ್ಯಾಷನಲ್ I donation Fort night ಅಂತ ಇಪ್ಪತ್ತೈದು ಆಗಸ್ಟ್ನಿಂದ ಎಂಟು ಸೆಪ್ಟೆಂಬರ್ ತನಕ ನಾವು ಭಾರತಾದ್ಯಂತ ಒಂದು ಅರಿವು ಮೂಡಿಸಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ವಾಕಥಾನ್ ಉದ್ದೇಶ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅಂತ. ಈಗ ನಮ್ಮ ನಟ ಸಾರ್ವಭೌಮ ರಾಜ್ಕುಮಾರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಅಪ್ಪು ಪುನೀತ್ ರಾಜ್ಕುಮಾರ್ ಅವರು ಅವರು ನೇತ್ರದಾನದ ಬಗ್ಗೆ ಅರಿವು ಆಲ್ರೆಡಿ ಮೂಡಿಸಿದ್ದಾರೆ. ಬಟ್ ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ಆ ತಿಳುವಳಿಕೆಯನ್ನು ಸಮಾಜಕ್ಕೆ ಇನ್ನೂ ಬಹಳ ವರ್ಗದ ಜನಗಳಿಗೆ ತಿಳಿಸಬೇಕೆಂದು ಇವತ್ತು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹಳಷ್ಟು ಕಣ್ಣಿನ ಸಮಸ್ಯೆ ಈಗಿನ ಸಮಾಜದಲ್ಲಿ ಮಕ್ಕಳಲ್ಲಿ ಜಾಸ್ತಿ. ಯಾಕಂದರೆ ಈ ಮೊಬೈಲ್ ಫೋನಿನ ಒಂದು ಉಪಯೋಗ ಇರ್ಬೋದು, ಅಥವಾ ಅವರ ನ್ಯೂಟ್ರಿಷನ್ ಪೋಷಣೆ ಚೆನ್ನಾಗಿಲ್ಲದೆ ಇರ್ಬೋದು, ಅದರಿಂದ ಆಗ್ತಾ ಇದೆ. ಮಕ್ಕಳನ್ನು ಸೇರಿಸೋ ಉದ್ದೇಶ ಏನಂದರೆ ಮಕ್ಕಳಿಗೂ ಅರಿವಾಗಲಿ ಕಣ್ಣಿನ ಮಹತ್ವವೇನು, ಕಣ್ಣನ್ನು ಹೇಗೆ ಕಾಪಾಡ್ಕೋಬೇಕು, ಕಣ್ಣಲ್ಲಿ ಏನೇನು ಸಮಸ್ಯೆ ಇರಬಹುದು, ಹಾಗೆ ಅದರ ಚಿಕಿತ್ಸೆ ಹೇಗೆ ಪಡಿಬೋದು ಅಂತ ಇದು ನಮ್ಮ ಉದ್ದೇಶ. ನೋಡಿ, ಮಕ್ಕಳಲ್ಲಿ ಮೊಬೈಲ್ ಅಥವಾ ಸ್ಕ್ರೀನ್ ಬಳಕೆಯಿಂದ ಎರಡು ರೀತಿ ಸಮಸ್ಯೆ ಆಗುತ್ತೆ. ಮೊದಲನೇದಾಗಿ ಕಣ್ಣು ಡ್ರೈ ಆಗುತ್ತೆ, ಕಣ್ಣಿನ ನೀರು ಬೇಗ ಒಣಗುತ್ತೆ. ಎರಡನೇದಾಗಿ ಮಕ್ಕಳಲ್ಲಿ ದೂರದೃಷ್ಟಿ ಹಾನಿ ಆಗ್ತಾ ಇದೆ. ಸೊ ಹತ್ತಿರ ದೃಷ್ಟಿ ಉಪಯೋಗ ಆದಾಗ ದೂರದೃಷ್ಟಿ ಕಡಿಮೆ ಆಗುತ್ತೆ, ಅದಕ್ಕೆ ಮಕ್ಕಳಿಗೆ ಇತ್ತೀಚೆಗೆ ಕನ್ನಡಕ ಬರ್ತಾ ಇದೆ. ಸೊ ಇವೆರಡು ದುಷ್ಪರಿಣಾಮಗಳು ಜಾಸ್ತಿ ಮೊಬೈಲ್ ಉಪಯೋಗದಿಂದ ಆಗ್ತಾ ಇರೋ ಕಾರಣ ಮಕ್ಕಳಲ್ಲಿ ಹಾಗೆ ವಿಶೇಷವಾಗಿ ತಂದೆ ತಾಯಿಗಳಲ್ಲಿ ಒಂದು ಅರಿವು ಮೂಡಿಸಬೇಕು. ಏನಂದರೆ ದಯವಿಟ್ಟು ಮಕ್ಕಳಿಗೆ ಸ್ಕ್ರೀನ್ ಉಪಯೋಗ ಆದಷ್ಟು ಬೇಡ.
ಹೊರಗೆ ಆಟಾಡೋಕ್ಕೆ ಹೇಳಿ, ಒಳ್ಳೆ ಪೌಷ್ಟಿಕ ಆಹಾರ ಸೇವನೆ ಮಾಡೋಕ್ಕೆ ಹೇಳಿ. ಇದರಿಂದ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಬಹಳ ಮುಖ್ಯ. ಈಗ ಮೊಬೈಲ್ಗೆ ಹೇಗೆ ನಾವು ಚಾರ್ಜ್ ಹಾಕ್ತೀವೋ, ಕಣ್ಣಿಗೆ ರಾತ್ರಿ ನಿದ್ದೆನೂ ಅಷ್ಟೇ ಮುಖ್ಯ. ರಾತ್ರಿ ಒಳ್ಳೆ ನಿದ್ದೆ ಆದಾಗ ಬೆಳಗ್ಗೆ ಒಂದು ಸ್ಫೂರ್ತಿ ಇರುತ್ತೆ, ಒಂದು ಎನರ್ಜಿ ಇರುತ್ತೆ. ಸೊ ಆ ರೆಸ್ಟ್ ಅನ್ನೋದು ಮೊದಲನೇ ಚಿಕಿತ್ಸೆ. ಶರೀರದಲ್ಲಿ ಏನಾದರೂ ಮೊದಲನೇ ಚಿಕಿತ್ಸೆ ಇದು ರೆಸ್ಟ್, ಅದನಂತರ ಮಿಕ್ಕಿದ್ದು ಚಿಕಿತ್ಸೆಗಳು.